ಆಕಿ ಎರಡು ಮಕ್ಳು ಹಿಡ್ದಿಲ್ಲ, ಗಂಡು ಮಗು ಎತ್ಕೊಳಕ್ ಹೋದೆ, ಅವ್ರು ನನಗೆ ಆ ಮಗನ ಕೊಡದೆ ಹೋದ್ರು, ಕೈಯಿಂದ ಕಿತ್ಕೊಂಡ್ಬಿಟ್ರು.
ಕಲಾ ಸಿಂಚನ ಅಂತ ಒಂದು ದೈತ್ಯ ಆರ್ಕೆಸ್ಟ್ರಾಕ್ ನೀವ್ ಹೆಂಗ್ ಎಂಟರ್ ಆದ್ರಿ?
ಹೇಳ್ರಿ.
ಇವ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಓ, ಮ್ಯೂಸಿಕ್ ಮೈಲಾರಿ ಅವ್ರ.
ಹ್ಮ್.
ಪುನೀತ್ ಪುಣ್ಯ ರುದ್ರಾಶ್ರಮ ಅಂತ ಕಟ್ಟಿದ್ವಿ.
ಎಷ್ಟು ವರ್ಷ ಆಗ್ತದ?
ಅದು 3 ವರ್ಷ.
ಹ್ಮ್
ನಮ್ಮ ಯಜಮಾನ್ರು ನನಗ್ ಬೇಕು, ನಮ್ಮ ಯಜಮಾನ್ರಿಗೆ ನೀನ್ ಬೇಕು, ಮೂವರು ಕೂಡೆ ಇರೋಣಂತ ಬರ್ರಿ ಅಂತ ಕಾಲ್ ಮಾಡಿ.
ಹ್ಮ್. ಆಯ್ತು, ಮುಂದೆ ಮತ್ತೇನ್ ಹೇಳ್ರಿ ನಿಮ್ದು?
ಮತ್ತೆ ತಿರ್ಗಾ ಆಮೇಲೆ ಅಲ್ಲಿಂದ ನಮ್ಮ ಸ್ವಲ್ಪ ದಿನ ಆದ್ಮೇಲೆ ನಮ್ಮ ತಂಗಿಯವರೇ ಫೋನ್ ಹಚ್ಚಿದ್ರು.
ಹ್ಮ್
ಯಾರು? ನಮ್ಮ ಯಜಮಾನ್ರ ಮಿಸ್ಸಸ್ ಸಣ್ಣಕ್ಕಿ ಫೋನ್ ಹಚ್ಚಿ, ನಮ್ಮ ಯಜಮಾನ್ರು ನನಗ್ ಬೇಕು, ನಮ್ಮ ಯಜಮಾನ್ರಿಗೆ ನೀನ್ ಬೇಕು, ಮೂವರು ಕೂಡೆ ಇರೋಣಂತ ಬರ್ರಿ ಅಂತ ಕಾಲ್ ಮಾಡಿ.
ಹ್ಮ್ ಹ್ಮ್ ಹ್ಮ್. ಅವರೇ ಹ್ಮ್ ಹ್ಮ್
ಅವರೇ 3 ತಿಂಗಳಾದ್ಮೇಲೆ, 3 ಮಂತ್ಸ್ ಆದ್ಮೇಲೆ ತಿರ್ಗಾ ವಾಪಸ್ ಊರಿಗೆ ಬಂದು ಅವ್ರಿಗೊಂದು ಮನೆ, ನನಗೊಂದು ಮನೆ, ಒಂದೇ ಮನೆಯಲ್ಲಿ ಫಸ್ಟ್ ಇದ್ವಿ.
ಹ್ಮ್ ಹ್ಮ್.
ಅವ್ರಿಗೆ ನಮ್ಗೆ ಸೆಟ್ ಆಗ್ಲಿಲ್ಲ, ಬೇರೆ ಮನೆ ಒಳಗಡೆ ನನಗೆ ಇರ್ಸಿದ್ರು, ಅವ್ರೊಂದ್ ಮನೆ ಒಳಗಡೆ ಇದ್ರು. ಈ ವಿಷಯ ನಮ್ಮ ತಂದೆ ತಾಯಿ ಮನೆಗೆ ಗೊತ್ತಾಗೋಯ್ತು ಆವಾಗ.
ಆವಾಗ.
ಯಾಕಂದ್ರೆ ನಮ್ಮ ತಂದೆ ತಾಯಿ ಇಡೀ ಫ್ಯಾಮಿಲಿ ಸಾಕು ಸಲುವವ್ರೆ ನಾವು.
ಹೌದು.
ಯಾಕಂದ್ರೆ ಬಡ ಪರಿಸ್ಥಿತಿ ತುಂಬಾ.
ಹ್ಮ್ ಹ್ಮ್
ಆ ಬಡ ಪರಿಸ್ಥಿತಿ ಒಂದ, ಆ ಬಡ ಪರಿಸ್ಥಿತಿ ಒಳಗಡೆ ಬೆಂದು ನೊಂದು ಹೋಗಿ ಅಲ್ಲಿಂದ ಒಂದ್ 4 ರೂಪಾಯಿ ಸಹಾಯ ಮಾಡೋವಳು ನಾನು.
ಹ್ಮ್.
ಆ ಸಮಾಜದಿಂದನೇ ಬಿಟ್ಕೊಟ್ಟು ಇಲ್ಲಿ ಬಂದೆ.
ಹ್ಮ್.
ಅಲ್ಲಿ ನಮ್ಮ ಯಜಮಾನ್ರ ತಮ್ಮ ಊರಿಗೆ ಕರ್ಕೊಂಡು ಹೋದ್ರು. ನಮ್ಮ ತಾಯಿಯವರು ಒಂದು ಕ್ರೋಶಿಯರ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಮೇತ ಎಲ್ಲ ನಮ್ಮ ಮಾವ ನಮ್ಮ ಚಿಕ್ಕಪ್ಪನ ಕರ್ಕೊಂಡು ಊರಿಗೆ ಬಂದ್ರು.
ಹ್ಮ್.
ನಮ್ಮ ಯಜಮಾನ್ರ ಊರಿಗೆ ಅಲ್ಲಿ ಬಂದ್ರು.
ಯಜಮಾನ್ರು
ಇನ್ನ ನಮ್ಮ ತಾಯಿಯವ್ರು ಬದುಕಿದ್ರು ಅವಾಗ.
ಹ್ಮ್
ಇವಾಗ ಅವರು ತೀರ್ಕೊಂಡು ಕೊರೋನಾದೊಳಗಡೆ ತೀರ್ಕೊಂಡ್ರು.
ಹ್ಮ್.
ಅಲ್ಲಿ ಬಂದು ಅಲ್ಲಿ ನಮ್ಮ ಯಜಮಾನ್ರ ಜೊತೆ ಜಗಳ ಮಾಡಿ ಹೆಂಡತಿ ಜೊತೆ ಜೀವನ ಮಾಡ್ಬೇಕಪ್ಪ, ಇವ್ರ ಜೊತೆ ಅಲ್ಲ ಅಂದ್ರು.
ಹೌದೌದು.
ಕೇಳಲಿಲ್ಲ ಅವರು.
ಹ್ಮ್.
ಇಲ್ಲ, ನನ್ನ ಮನ್ಸಿಗೆ ಬಂದಿದ್ದನ್ನ ನಾನು ತಗೊಂಡಿದ್ದೀನಿ ಅಷ್ಟೇ, ನಾನು ಅವರಿಂದ ಏನೂ ಆಸೆ ಪಟ್ಟಿಲ್ಲ, ಬೇಕಾದ್ರೆ ಕೇಳ್ರಿ ಅಂಥೇಳಿ ಅವ್ರು ಹೇಳಿ, ತಿರ್ಗಾ ನಾನು ಬರಲ್ಲ ಇಲ್ಲೇ ಇರ್ತೀನಿ ಅಂತ ಹೇಳಿ ತಿರ್ಗಾ ಅಲ್ಲಿಗೆ ನಮ್ಮನ್ನ ಅಲ್ಲೇ ಬಿಟ್ಟು ಬಂದ್ರು ನಮ್ಮ ತಾಯಿಯವರು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಹಾಗಾದ್ರೆ ನಮ್ಮ ಮನೆಗೆ ಬರಕ್ ಹೋಗ್ಬೇಡ ಅಂತ ನಮ್ಮ ತಾಯಿಯವರಲ್ಲಿ ಹೇಳಿ ಬಿಟ್ಟು ಬಂದ್ರು.
ನಿಮ್ ತಾಯಿಯವರು
ತಿರ್ಗಾ ಅಲ್ಲೇ ನಮ್ಮ ತಂಗಿಯವರು ಅಂದ್ಮೇಲೆ ನಮ್ಮ ಯಜಮಾನ್ ಸಣ್ಣ ಮಿಸ್ಸಸ್ ಆಕಿ ಎರಡು ಮಕ್ಳು ಹಿಡ್ದಿಲ್ಲ, ಗಂಡು ಮಗು ಎತ್ಕೊಳಕ್ ಹೋದೆ, ಅವ್ರು ನನಗೆ ಆ ಮಗನ ಕೊಡದೆ ಹೋದ್ರು, ಕೈಯಿಂದ ಕಿತ್ಕೊಂಡ್ಬಿಟ್ರು.
ಹ್ಮ್. ಹಾ ಹಾ. ಹ್ಮ್.
ಕೈಯಿಂದ ಕಿತ್ಕೊಂಡ್ಬಿಟ್ರು. ತಿರ್ಗಾ ನಾನು ಕೈಯಿಂದ ಕಿತ್ಕೊಂಡ್ಮೇಲೆ ಇಲ್ಲೂ ನನಗೆ ಬರೋಕ್ಕೆ ಆಸ್ಪದ ಇರಲಿಲ್ಲ. ಅಲ್ಲಿ ಬೇರೆ ಮನೆ ಮಾಡಿಕೊಟ್ಟಿದ್ರಲ್ಲ, ನಾನು ನಮ್ಮ ಯಜಮಾನ್ರ ಜಿರಾಕಲ್ಗುಡಿಯಿಂದ ಬೆಂಗಳೂರಿಗೆ ನಮ್ಮ ಸಂಘದವ್ರ ಹತ್ರ, ನಮ್ಮ ಗುರು ಅವ್ರ ಹತ್ರ ಅಲ್ಲೇ ಹೋಗೋದು ಬರೋದು ಮಾಡ್ತಿದ್ದೆ. ಇಲ್ಲಿ ಬರೋ ಅವಕಾಶ ಅಲ್ಲಿ ಹೋಗೋದು ಬರೋದು ಮಾಡ್ತಿರ್ಬೇಕಾದ್ರೆ ಅಲ್ಲಿ ನಮಗೆ ಒಬ್ಬರು ಪರಿಚಯ ಆಗಿ ಅವರು ಒಂದು ಮಗುನ ನಾವು ದತ್ತಕ್ಕೆ ತಗೊಂಡ್ವಿ, ಗಂಡು ಮಗುನ.
ಹ್ಮ್ ಹ್ಮ್. ಅವ್ರು ಒಂದು ಗಂಡು ಒಂದ್ ಹೆಣ್ಣು ಐತೆ ಅವ್ರಿಗೆ, ಮತ್ ನೀವು ಒಂದ್ ದತ್ತಕ್ ತಗೊಂಡ್ರಿ.
ನಾವು ಮಗುನ ಯಾವಾಗ ಕೊಡ್ಲಿಲ್ಲ, ಅವಾಗ ನಾನು ಒಂದು ಮಗುನ ದತ್ತಕ್ಕೆ ತಗೊಂಡೆ, ಒಂದು ಮಗು ದತ್ತಕ್ಕೆ ತಗೊಂಡೆ.
ಹ್ಮ್. ದತ್ತಕ್ ತಗೊಂಡ್ರಿ. ಈಗ ಎಷ್ಟು ವರ್ಷ ತಾವದ?
ಈಗ ಇಬ್ಬರನ್ನ ತಗೊಂಡಿದ್ದೀನಿ, ಇಬ್ರು ಗಂಡು ಮಕ್ಕಳೇ.
ಹ್ಮ್ ಹ್ಮ್. ಎಲ್ಲಿರ್ತಾರ ಅವ್ರು?
ಹಾಸ್ಪಿಟ್ಲಲ್ಲಿ ತಗೊಂಡ್ವಿ.
ಹ್ಮ್.
ಒಂದು 7ನೇ ಕ್ಲಾಸ್ ಐತಿ, ಒಬ್ಬನ 6ನೇ ಕ್ಲಾಸ್ ಅದಾನೆ.
ಎಲ್ಲಿ ಕಲಿತಾರ?
ಕೊಪ್ಪಳದಲ್ಲಿ ಕಲಿತಾರೆ, ಗವಿಸಿದ್ದೇಶ್ವರ ಮಠದಲ್ಲಿ ಕಲಿತಾರೆ.
ಕೊಪ್ಪಳದ ಗವಿಸಿದ್ದೇಶ್ವರ ಅಪ್ಪಗಾರ.
ಅಲ್ಲಿ ಕಲಿತಾರೆ 6ನೇ ಕ್ಲಾಸ್.
ಅವು ದೊಡ್ಡ ಪ್ರತಿಭೆಗಳಾಕ ಬಿಡಮ್ಮ.
ಒಂದೇ ದಿನದಿದ್ದಾಗ
ಅಜ್ಜಾರು ಅಲ್ಲ, ಅಜ್ಜಾರ್ ಕಂಪ್ನಿ ದುಡಿದಿ, ಮತ್ತ ನಿನ್ನ ಮಕ್ಕಳನ್ನು ಅಜ್ಜಾರ್ ಕಂಪ್ನಿ ಅಜ್ಜಾರ್ ಮಠದೊಳಗ ಇಟ್ಟಿ, ಅವರು ನಿನ್ಕಿಂತ ಎತ್ತರ ಬೆಳಿಲಿ ಅಂತ ನಾವು ಆಸೆ ಕೇಳ್ಕೊತೀವಿ.
ತಿರ್ಗಾ ಆಮೇಲೆ ನಾವು ಹೆಂಗೋ ಕಲಾವಿದ್ರಿದ್ವಲ್ಲ, ಅವ್ರು ತಂದ ಹಳ್ಳಿ ಒಳಗೆ ಇಟ್ಟ ಮೇಲೆ ನಾನಂದೆ ಹಳ್ಳಿ ಒಳಗೆ ಇಟ್ಕೊಂಡು ನಾನೇನು ಮಾಡಲಿ.
ಹ್ಮ್
ಆವಾಗ ನಮಗಿನ್ನ ಯೌವನ ಐತಿ 2008-9.
ಹ್ಮ್
ನಾನು ಆವಾಗ ನಾಟಕ ಮಾಡ್ತಿದ್ದೆ. ನಾಟಕ ಅಮೇಚೂರ್ ಅಂದರೆ ಊರಲ್ಲಿ ನಾಟಕ ಆಡ್ತಾರಲ್ಲ, ಅಲ್ಲೆಲ್ಲ
ಹ್ಮ್ ಹೌದಲ್ರಿ, ಹವ್ಯಾಸಿ ಕಲಾವಿದರು, ಹವ್ಯಾಸಿ ಕಲಾವಿದರು.
ಪಾತ್ರ ಮಾಡ್ತಿದ್ದೆ, ಹಾಸ್ಪಾಟ್ ಮಾಡ್ತಿದ್ದೆ, ವಿಲನ್ನು, ಸಾಧ್ವಿ ಎಲ್ಲದು ಆಲ್ರೌಂಡ್ ಪಾರ್ಟ್ ಮಾಡ್ತಿದ್ದೆ.
ಹ್ಮ್ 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 ಹವ್ಯಾಸಿ ಕಲಾವಿದ.
ನಾನು
ಮತ್ ನಿಮ್ದು ಜರ್ನಿ ಹವ್ಯಾಸಿ ಕಲಾವಿದರ ಅಂತ ತಿರುಗಿತು, ನಡೀತು.
ಅದರೊಳಗಡೆನೆ ಕಂಟಿನ್ಯೂ ಆಯಿತು. ಅಲ್ಲೇ ಕಂಟಿನ್ಯೂ ಆಯಿತು.
ಹ್ಮ್
ಆವಾಗ ನೃತ್ಯ ಎಲ್ಲ ಮಾಡ್ಕೊತಾನ ಈ ಏನು ಹಾಡೋದು ಮತ್ತು ನಾಟಕದೊಳಗೆ ಹಾಡ್ತೀವಲ್ಲ, ಅದೇ ಗಾಯನ ರೂಢಿಯಲ್ಲಿತ್ತು, ರೂಢಿ ಇತ್ತು.
ಹ್ಮ್ ಹ್ಮ್ ರೂಢಿ ಇತ್ತು. ಹ್ಮ್
ಆವಾಗ ಅದೇ ಟೈಮಿಗೆ ಕರೋಕೆ ಗಾಯನ ಅಂತ ಬಂತು.
ಹೌದು, ಬಂತು.
ಕರೋಕೆ ಗಾಯನ ಬಂತು. ಒಂದು ಬಾಕ್ಸ್ ತೊಗೊಂಡು ಬಂದು ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿ,
ಹ್ಮ್ ಹ್ಮ್ ಹ್ಮ್
2014ರಲ್ಲಿ ಪ್ರಾಕ್ಟೀಸ್ ಮಾಡ್ಕೊತ, 2014ರಲ್ಲಿ ಪ್ರಾಕ್ಟೀಸ್ ಮಾಡ್ಕೊತ 2016ನೇ ಇಸ್ವಿ ಒಳಗಡೆ ಒಂದು ಮದುವೆಗೆ ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಆರ್ಕೆಸ್ಟ್ರಾ ಬಂದಿತ್ತು.
ನಿಮ್ಮದು ಪ್ರಥಮ ಅದು 2016ರೊಳಗ.
ಪ್ರಥಮ ಆರ್ಕೆಸ್ಟ್ರಾ 16 ಆರ್ಕೆಸ್ಟ್ರಾ ಬಂದಿತ್ತು.
ಹ್ಮ್
ಅವರು ಹೇಳಿದರು ಹಿಂಗೆ ನೀವು ಡ್ಯಾನ್ಸ್ ಮಾಡ್ತೀರಾ ಬನ್ನಿ ಅಂತ. ನಮ್ಮ ಆರ್ಕೆಸ್ಟ್ರಾ ಕಲಾವಿದರು ನಾವು ಕಂಡು ಹಿಡಿತೀವಿ, ಯಾಕಂದರೆ ಸ್ವಲ್ಪ ಮೈಕೈ ಚಳಿ ಬಿಟ್ಟು ಕುಣಿತಿದ್ರೆ, ಆಲಾಪನ ಮಾಡ್ತಿದ್ರೆ ಗೊತ್ತಾಗ್ಬಿಡುತ್ತೆ.
ಹೌದೌದು, ಗೊತ್ತಾಗುತ್ತೆ. ಹೌದೌದು, ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ.
ಅವ್ರು ಕರ್ಕೊಂಡೋಗಿ ಸ್ಟೇಜ್ ಮೇಲೆ ಹಚ್ಚಿದ್ರು, ಒಂದೇ ಸಾಂಗ್ ಹಾಡಿಸಿದ್ರು.
ಹ್ಮ್ ಹ್ಮ್
ಸ್ವಲ್ಪ ಅಲ್ಪ ಸ್ವಲ್ಪ ಹಾಡಿದೆ, ಅಷ್ಟು ಭಯ ಭಯದ ಮೇಲೆ ಹಾಡಿ ಅಲ್ಲಿಂದ ರೂಢಿ ಮಾಡ್ಕೊಂಡು.
ಹ್ಮ್ ಹ್ಮ್ ನೀವು ಅದು ಆರ್ಕೆಸ್ಟ್ರಾ ಮಾಡ್ಬೇಕಾದ್ರೆ ಟ್ರ್ಯಾಕ್ನಿಂದಾನ ಪ್ರಾರಂಭ ಆಗೈತಿ.
ಇಲ್ಲ, ಫಸ್ಟ್ ನಾಟಕದ ಮೆನುವಲ್ ಇತ್ತಲ್ಲ, ಅದ್ರೊಳಗೆ ರೂಢಿ ಇತ್ತಲ್ಲ.
ಈ ಫಸ್ಟ್ ಮೆನುವಲ್ದಾಗ ಹಾ ಹಾಡೇರಿ. ಹ್ಮ್ ಹ್ಮ್ ಆ ರೂಢಿ ಇತ್ತು.
ಅದ್ರೊಳಗೆ ರೂಢಿ ಇತ್ತು ನಾಟಕದ.
ಹ್ಮ್ ಹ್ಮ್ ರೂಢಿ ಇತ್ತು,
ಫಸ್ಟ್ ನಾಟಕದೊಳಗಡೆ ಮೆನುವಲಿಂದನೇ ರೂಢಿ ಇತ್ತು. ಅಂದ್ರೆ ಪೂರ್ಣವಾಗಿ ಹಾಡ್ತಿದ್ದಿಲ್ಲ ಅಲ್ಲಿ, ಸ್ವಲ್ಪ ಪೀಸ್ ಪೀಸ್ ಹಾಡ್ತಿದ್ವಿ.
ಇದ್ದಿಲ್ಲ. ಹ್ಮ್ ಹ್ಮ್
ಆ ರೂಢಿ ಇಷ್ಟು ಪೂರ್ಣವಾಗಿ ಗಾಯನ ಮಾಡೋದು ನಮ್ಗೆ ಗೊತ್ತಿಲ್ಲ, ಆ್ಯಕ್ಟಿಂಗ್ ಬಿಟ್ರೆ.
ಹ್ಮ್
ಆಮೇಲೆ ತಿರ್ಗ ಗಾಯನಕ್ಕೆ ಬಂದ್ವಿ.
ಹ್ಮ್
ಗಾಯನದಿಂದ ಗಜೇಂದ್ರಗಡದಲ್ಲಿ ನಮ್ಮದೇ ಆದಂಥ ಒಂದು ಪುನೀತ್ ಮೆಲೋಡಿಸ್ ಪಲ್ಲವಿ ಗಾನದ ಜನ ಟೀಮ್ ಕಟ್ಟಿದ್ವಿ.
ಹ್ಮ್ ಟೀಮ್ ಕಟ್ಟಿದ್ರಿ,
ಆ ಟೀಮ್ ಕಟ್ಟಿ ನೋಡ್ರಿ, ಇದು ಒಂಥರ ಆಲದ ಮರವಾಗಿ ಬೆಳೆದ್ಬಿಡ್ತು. ಈ ಆಲದ ಮರದೊಳಗಡೆ
ಬೆಳೆದತ್ ಬಿಡ್ರಿ. ಆಲದ ಮರ ಅನ್ನಕೇನು ಆಟ ಇಟ ಆಲದ ಮರ ಅಲ್ಲದು, ಎಷ್ಟೋ ಕಲಾವಿದರಿಗೆ ನೀವು ಬೆಳಕಾಗಿರಿ.
ಈ ಆಲದ ಮರವಾಗಿದ್ದು ಇದ್ರೊಳಗಡೆ ಎಷ್ಟೋ ಕಲಾವಿದರ ಟೈಪು, ಎಷ್ಟೋ ಹಕ್ಕಿ ಪಕ್ಷಿ ಗುಬ್ಬಿಗಳು ಬರ್ತವೆ, ಗೂಡು ಮಾಡ್ತವೆ.
ಹ್ಮ್ ಬರ್ತಾವ. ಹ್ಮ್
ಗೂಡು ಮಾಡಿ ಮೊಟ್ಟೆ ಇಡ್ತವೆ, ಮರಿ ಮಾಡ್ತವೆ, ರೆಕ್ಕೆ ಬಂದ್ಮೇಲೆ ಹಾರೋಗ್ತವೆ, ಮತ್ತೊಂದು ಗುಬ್ಬಿ ಬರುತ್ತೆ, ಮತ್ತೆ ಗೂಡು ಕಟ್ತೈತೆ.
ಹ್ಮ್ ಹ್ಮ್
ಹಾಗೆ ಎಷ್ಟೋ ಜನ ಕಲಾವಿದರು ಬರ್ತಾರೆ, ಅಮ್ಮ ನಮ್ಮನ್ನು ಕಲಿಸ್ರಿ, ನಾವು ಬರ್ತೀವಿ ಅಂಥೇಳಿ ಎಷ್ಟೋ ಜನ ಕಲಾವಿದರು ಬಂದರು.
ಹೌದು. ಹ್ಮ್
ಎಷ್ಟೋ ಜನ ನಮ್ಮ ಹೆಸರು ಹೇಳ್ತಾರೆ. ಅವರು ನಾವು ಅವ್ರ ಹೆಸರು ಹೇಳ್ಕೊಳೋದಕ್ಕಿಂತ ಅವರು ನಮ್ಮ ಹೆಸರು ಹೇಳ್ತಾರಲ್ಲ, ಅದು ದೊಡ್ಡದು.
ಹ್ಮ್
ಯಾಕಂದ್ರೆ ಕಲಾವಿದರು
ಆತ್ ನೀವು ಸ್ವಂತ ಆರ್ಕೆಸ್ಟ್ರಾ ಕಟ್ಟಿದ್ರಿ, ಕಲಾ ಸಿಂಚನ ಅಂತ ಒಂದು ದೈತ್ಯ ಆರ್ಕೆಸ್ಟ್ರಾಕ್ ನೀವ್ ಹೆಂಗ್ ಎಂಟರ್ ಆದ್ರಿ?
ಇಲ್ಲ,
ರಾಜ್ಯದ ಮೂಲೆ ಮೂಲೆಗೂ ಅವ್ರ ಹೆಸರಾಗ್ಯಾರ.
ಹೌದು, ಕಲಾ ಸಿಂಚನ.
ಇವತ್ತು ನಮ್ಮ ಹೂಗಾರ ಇರ್ಬೋದು, trending star Gopal Hugar ಅವರು, ಇಂಚಗೇರಿ ಅವರು, ನಾನು ಅವ್ರ ಸಂದರ್ಶನ ಮಾಡ್ಬೇಕಂತ ಅವ್ರು ಫೋನ್ ಮಾಡಿ ಮಾತಾಡೀನಿ.
Gopal Hugar, Gopal ಕಿಚ್ಗಾರ.
ನಿಮ್ಮ ಹೆಸರು ಹೇಳಿನ ಅವ್ರಿಗೆ.
ಹೌದು.
ಹಾ, ಏ ನಮ್ಮನ್ನೇನ್ ಮಾಡ್ತೀರಿ ಬಿಡ್ರಿ ಅಂತಂದಾರೆ. ಇಲ್ರಿ, ರಾಜ್ಯದ ಮೂಲೆ ಮೂಲೆಗೂ ನೀವು ಪರಿಚಯ ಆಗಿರಿ, ಅದಕ್ಕ ನಿಮ್ಮ ಸಂದರ್ಶನ ನಮಗೂ ಬೇಕಂತ ಅವ್ರಿಗೆ ಕೇಳ್ಕೊಂಡಿ ನಾನು. ಅವರು ನಮ್ಮ ಸಂದರ್ಶನ ಕೊಡ್ತೀನಿ ಅಂದಾರ. ಅವರ ನಿಮ್ಮ ಪರಿಚಯ ಹೆಂಗಾತು?
ಈಗ ಈ ರೀತಿ ನಾವು ಯಾಕಂದ್ರೆ ಇಲ್ಲಿ ನಮ್ಮ ಕಲೆಗಾರರು ಕಲಾವಿದರು ಅಂತ ಬಂದಾಗ ಆ ಕಲಾವಿದರನ್ನ ಒಬ್ರಿಗೊಬ್ರು ಪರಿಚಯ ಮಾಡಿಸ್ಕೊಡದೆ ಈ ಗಾಯನ.
ಹೌದು, ಎಲ್ಲಾರ ಹೋದಾಗ
ಅವ್ರ ಊರಿಗೆ ನಾವು ಹೋಗೋದು, ಹೋದಾಗ ಒಬ್ರಿಗೊಬ್ರು ಪರಿಚಯ ಆದ್ವಿ, ಅವ್ರು ನಮ್ಮನ್ನ ನೋಡಿದ್ರು, ಗುರುತಿಸಿದ್ರು.
ಹ್ಮ್ ಹ್ಮ್
ನೀವು ನಮ್ಮ ಡೇಟ್ ಕೊಡ್ರಿ, ನಮಗೂ ಬರ್ರಿ ಅಂತ ಕೇಳಿದ್ರು.
ಹ್ಮ್
ಅವರು ಕರಿತಿರ್ತಾರ, ಹೋಗ್ತೀವಿ.
ಹ್ಮ್
ನಮ್ಮದೇ ಆದಂಥ ಸ್ವಂತ ಬಂದ್ರೆ ನಾವು ಹೋಗ್ತೀವಿ.
ಹ್ಮ್
ಎಷ್ಟೋ ಕಲಾವಿದರು ನಮ್ಮನ್ನ ಆಶ್ರಯ ತಾಣ ಕೇಳ್ಕೊಂಬರ್ತಾರ, ಅವರಿಗೆ ನಾವು ಕಲಿಸ್ಕೊಡ್ತೀವಿ, ಕಲಿತಾರ.
ಹ್ಮ್
ಮುಂದೆ ಬರ್ತಾ ಬರ್ತಾ ಎತ್ತರಕ್ಕೆ ಬೆಳೀತಾರೆ, ಮತ್ತೆ ಮುಂದೆ ಹೊಂಟೋಗ್ತಾರ.
ಹ್ಮ್
ಮತ್ತೆ ಸಣ್ಣ ಕಲಾವಿದರು ಎಲೆ ಮರಿ ಕಾಯಿ ಅಂತ ಕಾಯಂಗಿರುವಂಥ ಕಲಾವಿದರು ಮತ್ತೆ ತರ್ತೀವಿ, ಬೆಳಕಿಗೆ ತೋರಿಸ್ತೀವಿ, ಮತ್ತೆ ತಮ್ಮ ಜರ್ನಿ ಮುಂದೆ ಒರೆಸ್ತಾರೆ.
ಹ್ಮ್ ಆಯ್ತು ಆಯ್ತು.
ಹೇಳ್ರಿ.
ಇವ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಓ, ಮ್ಯೂಸಿಕ್ ಮೈಲಾರಿ ಅವರ?
ಹ್ಮ್
ನಮ್ಮ ಮಗ ಹೌದ್ರಿ.
ಹ್ಮ್
ತುಂಬಾ ಬಡತನ ಪರಿಸ್ಥಿತಿಯಿಂದ ತುಂಬಾ ನೋವಲ್ಲಿ ನೊಂದು ಬೆಂದು ಮೇಲಕ್ಕೆ ಬಂದಿರುವಂಥ ಕಲಾವಿದರು,
Trending star ನಮಗೆಲ್ಲ ಬಹಳ ಅವ್ರ ಫ್ಯಾನ್ ನಾವು.
trending star music ಮೈಲಾರಿ. ತುಂಬಾ ಹೌದಾ?
ಆಕ್ಚುಲಿ ಹೇಳ್ಬೇಕಾರೆ ಅವ್ರ ಫ್ಯಾನು.
ಇಲ್ಲ, ಹಳ್ಳಿ ಹಳ್ಳಿ ಒಳಗಡೆ ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರ್ತನ ಅವ್ರ ಫ್ಯಾನ್ಸ್ ತುಂಬಾ ಜನ ಅವ್ರೆ.
ಹ್ಮ್ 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 ಮುದುಕರು ಬಾಳ ಅದಾರ ಅಂತೀರಿ.
ಹಾಟ್ಲಿ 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 ಲವ್ ಅವ್ರ ನನಗೆ.
<laughs> ಹೌದೌದೌದು, ಬಾಳ.
ತುಂಬಾ ಜನ ಕೇಳ್ತಾರೆ ನಿಮ್ ಲವರ್ಸ ಅಂತ.
ಹಾ
ಆದ್ರೆ ಆ ತೆರೆಯ ಮುಂದ್ಗಡೆ ಅವರು ನಾವು ಹಂಗೆ ಕಾಣ್ತೀವಿ, ತೆರೆಯ ಹಿಂದ್ಗಡೆ ಅವರು ನಾವು ತಾಯಿ ಮಗನ ಸಂಬಂಧ.
ಹ್ಮ್ ಹ್ಮ್ ತಾಯಿ ಮಗನ ಸಂಬಂಧ ಒಳ್ಳೆ ಸಂದೇಶ. ಹ್ಮ್ ಹ್ಮ್
ನಾಟಕದಲ್ಲಿ ಗಾಯನ ಮಾಡುವಂತ ಕಲಾವಿದರ, ಅವ್ರ ನಾಟಕ ವೃತ್ತಿ ರಂಗಭೂಮಿ ಕಲೆ ಒಳಗಡೆ ಬಂದಿರುವಂತ ಕಲಾವಿದ.
ಹ್ಮ್
ಯಾವುದೋ ಒಂದು ಪ್ರೋಗ್ರಾಮಲ್ಲಿ ನನಗೆ ಅವರು ಗುರುತಿಕೆ ಆದರು.
ಹ್ಮ್
ಗಜೇಂದ್ರಗಡ ತಾಲೂಕು ರಾಜೂರು ಗ್ರಾಮದಲ್ಲಿ ಅವರು ನಾವು ಆರ್ಕೆಸ್ಟ್ರಾ ನಡೆಸ್ಬೇಕಾದ್ರೆ ಅಲ್ಲಿ ಪರಿಚಯ ಆದರು.
ಹ್ಮ್
ಪರಿಚಯ ಆಗಿ ಅದ್ರ ಮುಖಾಂತರ ಮತ್ತೊಂದು ನಾಟಕಕ್ಕೆ ಹೋಗಿದ್ವಿ ಡ್ಯಾನ್ಸರ್ ಆಗಿ. ಅವಾಗ ಅವರು ಹಾಡಕ್ಕೆ ಅಂತ ಬಂದಿದ್ರು.
ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆತ್ ನಿಮ್ದು.
ಅಲ್ಲಿಂದ ಪರಿಚಯ ಆದ್ರು.
ಈಗ ಎಲ್ಲಿ ನಿಂತೇ ಇಲ್ಲ ನೀವು, 12 ತಿಂಗಳು ಫುಲ್ ಬಿಜಿ ಇರ್ತೀರಿ ಮೈಲಾರಿ ಅವ್ರ ಜೊತೆಗೆ.
ಹೌದು, ಪರಿಚಯ ಆದ್ಮೇಲೆ ನಮ್ಮ ಪುನೀತ್ ಮೆಲೋಡಿಸ್ ಪಲ್ಲವಿ ಗಾನ ಭಜನಾ ತಂಡಕ್ಕೆ ಎಂಟ್ರಿ ಆದ್ರು.
ಹಾ ಹ್ಮ್
ಅವ್ರು ಎಂಟ್ರಿ ಆದ್ಮೇಲೆ ನಮಗೂ ಹೆಚ್ಚಿನ ಕಾರ್ಯಕ್ರಮಗಳು ತುಂಬಾ ಬಂದು.
ಬಾಳ ಬರ್ತಾವ ಬಾಳ. ನಾನು 2-3 ಸಲ ಫೋನ್ ಮಾಡಿದಾಗ ಬಿಜಿನೇ ಇದೀರಿಪ್ಪ ಮದುವೆಪ್ಪ ಅಂತಂದ್ರೆ ಸಂತೋಷ.
ಹೌದು.
ಮತ್ ಇವ್ರಿ, ಇವ್ರ ಯಾರ?
ಇವು ಈ ಲಕ್ಷ್ಮೀ ಬಿಜಾಪುರ, ಲಕ್ಷ್ಮೀ ಬಿಜಾಪುರ ಓಕೆ, ನನ್ನ ತಂಗಿ.
ಹಾ ಹ್ಮ್ ಹ್ಮ್ ಹ್ಮ್
ಅವರು ನಾವು ಮೈಲಾರಿ ಮೂರು ಜನ ಸೇರಿದ್ರೆ ಅದು ಒಂದು ಕಾರ್ಯಕ್ರಮ.
ಹ್ಮ್ ಮುಗಿದೋತ್ ಗಿಚ್ಚಗಿಲಿ ತೆಗಿಲಿ.
ಕಾರ್ಯಕ್ರಮದ ಕಳೆನೇ ಬೇರೆ.
ಬ್ಯಾರೆ.
ತುಂಬಾ ಒಳ್ಳೆ ಕಲಾವಿದೆ, ಮುಗ್ಧ ಕಲಾವಿದೆ. ಯಾಕಂದ್ರೆ ಅವರು ಯಜಮಾನ್ರು ಒಳ್ಳೆಯವರು. ಇಬ್ರು ಕೂಡ ಇದ್ರು. ಸ್ವಲ್ಪ ದಿನ ಆಮೇಲೆ ಯಾವುದೋ ವಿಚಾರಕ್ಕಾಗಿ ಪಾಪ ಅವ್ರ ತವ್ರ ಮನೇಲಿ ಅವಳವಳೆ, ಅವ್ರ ತವ್ರ ಮನೇಲಿ ಅವ್ರವ್ರೆ, ಆದ್ರೂ ಅನ್ಯೋನ್ಯವಾಗಿದ್ದಾರೆ.
ಒಳ್ಳೆ ಕಲಾವಿದೆ, ನಾವು ಕರೆಸಿದ್ವಿ.
ನಾವು ಕಾಲ್ ಮಾಡಿದಾಗ ನನ್ಗೆ ಇಷ್ಟೇ ಪೇಮೆಂಟ್ ಕೊಡ್ರಿ, ನನ್ನ ಅಮೌಂಟ್ ಇಷ್ಟು ಅಂತ ಮಾತಾಡದೆ ಬರುವಂತ ಕಲಾವಿದೆ ಯಾರಂದ್ರೆ ನಮ್ ಲಕ್ಷ್ಮೀ ಬಿಜಾಪುರ. ಆ ಲಕ್ಷ್ಮೀ ಬಿಜಾಪುರಿಗೆ ಒಂದು ಮಾತು ಹೇಳ್ತೀನಿ ನಾನು, ಏನಂದ್ರೆ ಎಲ್ಲಿ ಒಪ್ಕೊಂಡಿರ್ತೀರಿ ಅಲ್ಲಿ ದಯವಿಟ್ಟು ಎಷ್ಟೇ ಅಮೌಂಟ್ ಕೊಡ್ಲಿ ಏನೇ ಕೊಡ್ಲಿ ತಪ್ಪಿಸದೆ ಅದೇ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ರಿ.
ಲಕ್ಷ್ಮೀ ಬಿಜಾಪುರ.
ಯಾರೋ ಹೆಚ್ಚು ದುಡ್ಡು ಕೊಡ್ತೀವಿ ಅಂದ ತಕ್ಷಣ ಅವ್ರಿಗೆ ಕೈ ಕೊಡೋದಾಗ್ಲಿ ನಮಗೆ ಬರೋಕ್ಕಾಗಲ್ಲ ಅನ್ನೋದಾಗ್ಲಿ ಹೇಳ್ಬೇಡಿ. ದಯವಿಟ್ಟು ಕಲಾವಿದರೊಳಗಡೆ ಇದು ಒಂದು ನೀವು ಇಮೇಜ್ ಡ್ಯಾಮೇಜ್ ಮಾಡುತ್ತೆ ನಿಮಗೆ, ಇದೊಂದು ಮಾಡಬೇಡಿ ಪ್ಲೀಸ್ ದಯವಿಟ್ಟು. ಒಳ್ಳೆ ಕಲಾವಿದೆ, ಒಳ್ಳೆ ಗಾಯಕಿ, ಕಾಮಿಡಿ. ನಾನು ಮೈಲಾರಿ ಕಾಮಿಡಿ ಮಾಡ್ಬೇಕಾದ್ರೆ ನಮ್ಮ ಕಾಮಿಡಿನ ಕಾಪಿ ಮಾಡಿ ಸೊ ದೇಶ
ಹ್ಮ್.
ಕರ್ನಾಟಕದಾದ್ಯಂತ ಮನೆ ಮನೆಗೆ ಮಾತಾಗೋ ಇರುವಂತ ನಮ್ಮ ಲಕ್ಷ್ಮೀ ಬಿಜಾಪುರ ಕಲಾವಿದೆ.
ಒಬ್ಬ ಕಲಾವಿದೆ. ಹ್ಮ್.